ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ. ಬಹಳ ಜನ ದುಡ್ಡಿಟ್ಕೊಂಡಿರಲ್ಲ, ದುಡ್ಡಿಟ್ಕೊಂಡು ಮದುವೆ ಮಾಡೋಕ್ಕಾಗೋದಿಲ್ಲ ಬಡವರಿಗೆ. ಸಾಲ ಮಾಡಲೇಬೇಕಾಗ್ತದೆ. ಆ ಸಾಲ ಮಾಡೋದ್ರಿಂದ ಸಾಲಗಾರ ಆಗ್ಬಿಡ್ತಾರೆ ಅವರು. ಬಹಳ ಜನ ಸಾಲಗಾರ ಆಗ್ಬಿಡ್ತಾರೆ. ಆ ಸಾಲ ತೀರ್ಸಕ್ ಸಾಧ್ಯನೇ ಆಗೋದಿಲ್ಲ. ಅದಕ್ಕೋಸ್ಕರ ಇದ್ಬಂದಂತ ಆಸ್ತಿ, ಮನೆ, ಮಠ, ಒಡವೆಗಳು ಎಲ್ಲದೂ ಕೂಡ ಮಾರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ನಾನು ಏನ್ ಹೇಳೋದು ಅಂತಂದ್ರೆ, ಎಲ್ಲ ಬಡವರು ಮದುವೆ ಆಗ್ಲೇಬೇಕು. ಆಗಿ ಮದುವೆ ಆಗ್ಬೇಡಿ ಅಂತ ನಾನು ಹೇಳಲ್ಲ, ಮದುವೆ ಆಗ್ಲೇಬೇಕು. ಆದರೆ ಸರಳವಾಗಿ ಮದುವೆ ಆಗ್ತಕ್ಕಂಥದನ್ನ ನೀವು ಮಾಡ್ಕೋಬೇಕು, ಸರಳ ಮದುವೆಗಳನ್ನ ಮಾಡ್ಕೋಬೇಕು. ಈಗ ನಮ್ಮಲ್ಲಿ ಇನ್ನೊಂದು ಗಾದೆ ಇದೆ, ಏನ್ ಗೊತ್ತಾ? ಪಕ್ಕದ ಮನೆಯವಳು ಓಲೆ ಹಾಕಂತಿದ್ದಾಳೆ ಅಂದ್ರೆ ನಾ ಕಿವಿ ಕಿತ್ಕೊಳಕ್ಕಾಗಲ್ವಲ್ಲ. ಓಲೆ ಹಾಕೊಳಕ್ಕಾದ್ರೆ ಓಲೆ ಹಾಕಬೇಕು, ಓಲೆ ಹಾಕೊಳಕ್ಕಾಗ್ಲಿಲ್ಲ ಅಂದ್ರೆ ಬರೀ ಕಾಲಲ್ಲಿ, ಬರೀ ಕಿವಿನಲ್ಲಾರು ಇರ್ಬೇಕು. ಅಥವಾ ಬೆಂಡು, ನಮ್ ಕಡೆ ಬೆಂಡ್ ಅಂತ ಬೆಂಡ್ ಹಾಕತ್ತಾರೆ, ಬೆಣ್ಣಾರು ಹಾಕಬೇಕು. ಹಾಗಂತೇಳಿ ಕಿವಿ ಕಿತ್ಕೊಳಕ್ಕಾಗತ್ತಾ? ಕಿವಿ ಕಿತ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಕಿವಿ ಕಿತ್ಕೊಳ್ಳದಂತೆ ನಾವೆಲ್ಲ ಬದುಕ್ಬೇಕು. ನಾವೆಲ್ಲ ಮನುಷ್ಯರಾಗಿ ಬದುಕ್ಬೇಕಲ್ಲ. ನಾವೆಲ್ಲ ಮನುಷ್ಯರಾಗಿ ಬದುಕ್ತಕ್ಕಂಥ ಸಮಾಜದಲ್ಲಿ ಬದಲಾವಣೆ ಆಗ್ಬೇಕಲ್ಲ. ಏನ್ ಬಡವರಾಗಿದ್ದವ್ರು ಬಡವರಾಗೇ ಇರ್ಬೇಕಾ? ಬಡವರಾಗಿ ಹುಟ್ಟಿದವರು ಬಡವರಾಗೇ ಸಾಯ್ಬೇಕಾ? ಅವರು ಕೂಡ ಶ್ರೀಮಂತರಾಗ್ಲಿಕ್ಕೆ ಅವಕಾಶಗಳಿದ್ದಾವೆ. ಒಂದ್ ಜಾತಿನಲ್ಲಿ ಹುಟ್ಟಿದ್ರೆ ಆ ಜಾತಿನಲ್ಲಿ ಸಾಯ್ಬೇಕಾ? ಈಗ ಸ್ವಾಮೀಜಿಗಳೆಲ್ಲ ಇದ್ದಾರೆ, ಅವರು ಧರ್ಮ ಬೋಧನೆ ಮಾಡ್ತಾರೆ. ಆ ಬದುಕಿಗೆ ಹೇಗೆ ಮಾರ್ಗದರ್ಶನ, ಬದುಕಬೇಕಾದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಮಾರ್ಗದರ್ಶನ ಮಾಡ್ತಾರೆ. ಈಗ ನಾವು ಯಾವುದೋ ಆಕಸ್ಮಿಕವಾಗಿ ಜಾತಿ ವ್ಯವಸ್ಥೆ ಇರೋದ್ರಿಂದ ಯಾವುದೋ ಧರ್ಮದಲ್ಲಿ ಯಾವುದೋ ಜಾತಿನಲ್ಲಿ ಹುಟ್ಟುತ್ತೀವಿ. ಈಗ ಇವರು ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದ್ದಾರೆ, ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದ್ದಾರೆ, ನಾನು ಹಿಂದೂ ಜಾತಿನಲ್ಲಿ ಹುಟ್ಟಿದ್ದೀನಿ. ಹಾಗಂತೇಳಿ ನಾನು ಹಿಂದೂ ಆಗಿ ಸಾಯ್ಬೇಕು, ಮುಸ್ಲಿಂ ಆಗಿ ಸಾಯ್ಬೇಕು ಅಂತೇನಿಲ್ಲ, ಅಥವಾ ಮುಸ್ಲಮಾನಾಗೇ ಇರ್ಬೇಕು, ಜೀವನ ಮಾಡ್ಬೇಕು ಅಂತೇನಿಲ್ಲ, ಹಿಂದೂ ಆಗೇ ಜೀವನ ಮಾಡ್ಬೇಕು ಅಂತೇನಿಲ್ಲ. ಸೆಕ್ಯುಲರಿಸಂ ನಾವು ಅದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು, ಸೆಕ್ಯುಲರ್ ಆಗಿರ್ಬೇಕು, ಈ ರಾಷ್ಟ್ರ ಸೆಕ್ಯುಲರ್ ಸ್ಟೇಟ್ ಆಗ್ಬೇಕು ಅಂತ ಹೇಳಿದ್ದಾರೆ. ಸೆಕ್ಯುಲರ್ ಸ್ಟೇಟ್ ಆಗ್ಬೇಕು ಅಂತ ಹೇಳಿದ್ದಾರೆ. ಜಾತಿ ಹೋಗ್ಬೇಕು. ಬಸವಣ್ಣ ಏನ್ ಹೇಳಿದ್ರು ಸ್ವಾಮೀಜಿ? ಜಾತಿ ಹೋಗ್ಬೇಕು. ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಲ್ವಾ? ನಾವೆಲ್ಲ ಬಸವಣ್ಣವರನ್ನ ಗೌರವಿಸ್ತೀವಿ. ಬಸವಣ್ಣವರು ಹೇಳಿದಂತ ವಿಚಾರಗಳನ್ನ ಪಾಲನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಅವ್ರು ಪಾಲನೆ ಮಾಡೋದು ಅಂತಂದ್ರೆ ನಾವು ಎಲ್ಲ ಜಾತಿಯನ್ನ ಬಿಡಬೇಕು. ಎಲ್ಲರೂ ಕೂಡ ಜಾತಿ ಬಿಡ್ಬೇಕು. ಜಾತಿ ಬಿಡದೆ ಹೋದ್ರೆ ಹೆಂಗೆ ಜಾತಿ ಹೋಗ್ತದೆ? ಜಾತಿ ಬಿಡ್ಬೇಕಲ್ಲಪ್ಪ. ಜಾತಿ ಬಿಡದೇನೆ ಹೆಂಗೆ ಹೋಗ್? ಅದಕ್ಕೆ ಬಸವಣ್ಣವರು ಬಹಳ ಸುಲಭವಾಗಿ ಜನರಿಗೆ ಅರ್ಥ ಆಗ್ತಕ್ಕಂಥ ಭಾಷೆನಲ್ಲಿ, ಜನರ ಭಾಷೆನಲ್ಲಿ ಧರ್ಮವನ್ನು ಬೋಧನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜನರಿಗೆ ಧಾರ್ಮಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಜನರಿಗೆ ಸಾಮಾಜಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರ್ತಕ್ಕಂಥದ್ದು. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದ್ದೀವಿ. ಕಾರಣ ಯಾಕಪ್ಪ ಅಂತಂದ್ರೆ ಬಸವಣ್ಣವರು, ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ ಇವರೆಲ್ಲರೂ ಕೂಡ ಜಾತಿ ಹೋಗ್ಬೇಕು ಅಂತ ನಾವು ಸಮಾಜದಲ್ಲಿ ಎಲ್ಲರೂ ಕೂಡ ಮುಖ್ಯವಾಹಿನಿ ಬರಬೇಕು. ಸಮಾಜದಲ್ಲಿ ಏಯ್ ಕೂತ್ಕೊಳ್ರಿ, ಏ ಊಟ ಮಾಡೋದು ದೊಡ್ಡ ಕೆಲಸ ಅಲ್ಲ, ಕೂತ್ಕೊಳ್ರಿ, ಊಟ ಆಮೇಲೆ ಎಲ್ರಿಗೂ ಸಿಗ್ತದೆ, ಕೂತ್ಕೊಳ್ಳಿ. ಏ ಯಾವ ಸ್ವೆಟರ್ ಟೀ ಶರ್ಟ್ ಕೂತ್ಕೊಳ್ಳಿ, ಹೋಗೋದು ಆಚೆಗೆ, ಊಟ ಕೊಡ್ಬೇಡ್ರಿ ಅವನಿಗೆ. ನಾವು ಬಹಳ ಗಂಭೀರವಾಗಿ ಮಾತಾಡ್ತಾ ಇರುವಾಗ ಎದ್ದೋಗೋದು ಅಂತಂದ್ರೆ ಅವರಿಗೆ ಸಮ ಸಮಾಜ ಆಗೋದು ಇಷ್ಟ ಇಲ್ಲ, ನಾವೆಲ್ಲ ಮನುಷ್ಯರಾಗಿ ಬದುಕ್ತಕ್ಕಂಥದ್ದು ಇಷ್ಟ ಇಲ್ಲ, ನಾವೆಲ್ಲ ಮನುಷ್ಯರಾಗ್ಬೇಕಲ್ಲ. ಅದಕ್ಕೆ ಕುವೆಂಪು ಏನ್ ಹೇಳಿದ್ದಾರೆ ಅಂತಂದ್ರೆ, ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ ಎಲ್ಲ ಮಗುನು ಕೂಡ, ಸಾಯುವಾಗ ಅಲ್ಪ ಮಾನವರಾಗ್ಬಿಡ್ತವೆ.
ವಿಶ್ವಮಾನವರಾಗಿ ಇರ್ಬೇಕಲ್ಲ. ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟಿ ಸಾಯುವಾಗ ಅಲ್ಪಮಾನವರಾಗ್ಬಿಟ್ರೆ ಯಾಕೆ ಅಲ್ಪಮಾನವರಾಗ್ತೀವಿ ಅಂತಂದ್ರೆ ಕಾರಣ ನಮ್ಮ ಜಾತಿ ವ್ಯವಸ್ಥೆ, ನಮ್ಮ ವ್ಯವಸ್ಥೆ ಜೊತೆಯಲ್ಲಿ ರಾಜಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋದ್ರಿಂದ ನಾವು ವಿಶ್ವಮಾನವರಾಗಲಿಕ್ಕೆ ಸಾಧ್ಯ ಇಲ್ಲ. ವಿಶ್ವಮಾನವರಾಗ್ತೀವೋ ಬಿಡ್ತೀವೋ, ಆದರೆ ವಿಶ್ವಮಾನವ ಆಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದೇ ನಾವು ಮನುಷ್ಯತ್ವಕ್ಕೆ, ಸಮಾಜಕ್ಕೆ ಕೊಡ್ತಕ್ಕಂಥ ಕೊಡುಗೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದು ಅಂತರ್ಜಾತಿ ಮದುವೆ ಬಸವಣ್ಣವ್ರ ಕಾಲದಲ್ಲಿ ಆಗಿತ್ತು. ಬ್ರಾಹ್ಮಣರ ಹೆಣ್ಮಗಳು, ದಲಿತರ ಹುಡುಗ ಮದುವೆ ಮಾಡಿಸಿದ್ರು. ಮಧು ಅರಸ, ಮಧು ಅರಸ ಬ್ರಾಹ್ಮಣ, ಅರಳಯ್ಯ ದಲಿತ, ಅವರಿಬ್ಬರು ಮಕ್ಕಳು ಮದುವೆ ಆಯ್ತು. ಯಾಕೆ ಮಾಡಿಸಿದ್ರು ಅಂತಂದ್ರೆ ಜಾತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ. ನಾವ್ಯಾರು ಕೂಡ ಇಂತಿಂತ ಜಾತಿಲೇ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ವಾ? ನಾನು ಕುರುಬರ ಜಾತಿಲೇ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ? ಜಮೀರ್ ಅಹಮದ್ ಮುಸ್ಲಿಂ ಜಾತಿನಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ? ಜಾತಿ ವ್ಯವಸ್ಥೆ ಇದೆ, ಧರ್ಮಗಳಿದ್ದಾವೆ, ಅದಕ್ಕೋಸ್ಕರ ಹುಟ್ಟಿದೀವಪ್ಪ. ಹಾಗಂತೇಳಿ ಇನ್ನೊಂದು ಧರ್ಮದವರನ್ನ ದ್ವೇಷಿಸ್ತಕ್ಕಂಥ ಕೆಲಸ ಮಾಡಬಾರ್ದು, ಇನ್ನೊಂದು ಜಾತಿಯವರನ್ನ ದ್ವೇಷಿಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಪರಸ್ಪರ ಪ್ರೀತಿಸ್ಬೇಕೇ ಹೊರತು ದ್ವೇಷ ಇರಬಾರದು. ನಮ್ ಜಾತಿ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ ಚಲನೆ ಇಲ್ಲದೆ ಇರ್ತಕ್ಕಂಥ ಜಾತಿ ವ್ಯವಸ್ಥೆ, ಚಲನೆ ರಹಿತವಾದಂತ ಜಾತಿ ವ್ಯವಸ್ಥೆ. ಚಲನೆ ಸಿಕ್ಬೇಕಾದ್ರೆ ಆರ್ಥಿಕ ಸಾಮಾಜಿಕ ಶಕ್ತಿ ಸಿಕ್ಬೇಕು. ಆರ್ಥಿಕ ಸಾಮಾಜಿಕ ಸ್ವಾವಲಂಬನೆ ಇಲ್ಲದೆ ಹೋದ್ರೆ ವೇಗವಾಗಿ ಚಲನೆ ಬರಲಿಕ್ಕೆ ಸಾಧ್ಯ ಆಗಲ್ಲ ಜಾತಿ ವ್ಯವಸ್ಥೆಗೆ. ಭಾರತೀಯ ಜಾತಿ ವ್ಯವಸ್ಥೆ ಇದೆಯಲ್ಲ, ನಮ್ಮ ಜಾತಿ ವ್ಯವಸ್ಥೆಗೆ ಚಲನೆ ಇಲ್ಲ. ಚಲನೆ ಇಲ್ಲದಿರೋದ್ರಿಂದ ಈ ತರ ಆಗಿದ್ದೀವಿ. ಇಷ್ಟು ವರ್ಷಗಳಾದ್ರೂ ಕೂಡ ಜಾತಿ ಹೋಗಿಲ್ಲ. 850 ವರ್ಷಗಳ ಹಿಂದೆ ಬಸವಣ್ಣವ್ರು ಮಾಡಿದ್ರಲ್ಲ, ಹೋಗಿದೆಯಾ? ಹೋಗಿಲ್ಲ. ಇನ್ನ ಗಟ್ಟಿಯಾಗಿದ್ದೀವಿ ನಾವು, ಗಟ್ಟಿ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರನೇ ಇಂಥ ಅಂತರ್ಜಾತಿ ಮದುವೆಗಳು ಈಗ ಬಹಳ ಸಂತೋಷ ಏನಪ್ಪಾ ಅಂತಂದ್ರೆ, ಸಿರಾಜ್ ಶೇಖ್ ಅವರು ಒಬ್ಬ ಅಂಗವಿಕಲೆ, ಕಣ್ಣು ಇಲ್ಲದೆ ಇರ್ತಕ್ಕಂಥ ಮಹಿಳೆಗೆ ಮದುವೆ ಮಾಡಿ ಅವಳಿಗೆ ಜೀವನವನ್ನ ಕಟ್ಕೊಟ್ಟಿರ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಯೋಗ್ಯವಾದಂತ ಕೆಲಸ ಅಂತ ಹೇಳಿ ನಾನು ಭಾವಿಸ್ತೇನೆ.
ನಾನು ಅವರನ್ನ ಮದುವೆ ಆಗ್ತಕ್ಕಂಥ ವ್ಯಕ್ತಿ ಇದೆಯಲ್ಲ, ಅವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಬರ್ತೇನೆ. ಮತ್ತೆ ಯಾವ ಕಾರಣಕ್ಕೂ ಕೂಡ ಕೆಟ್ಟದಾಗಿ ಅವರು ನಡ್ಕೊಳ್ಬಾರದು. ಯಾರು ಮದುವೆ ಆಗಿದ್ದಾರೆ ಅವ್ರ ಹೆಸರೇನು? ಏನಪ್ಪಾ ನಿನ್ನ ಹೆಸರೇನೆಯ?